ನಮಸ್ಕಾರ. ಗಿಚ್ಚಿ ಗಿಲಿಗಿಲಿ ಒಂದು ಕಾರ್ಯಕ್ರಮವನ್ನು ಒಂದು ಚಾನಲ್ ಯಶಸ್ಸು ಮಾಡೋದು ಇದೆಯಲ್ಲ, ತುಂಬ ದೊಡ್ಡ ಜವಾಬ್ದಾರಿ, ಕಷ್ಟ ಕೂಡ. ಎಷ್ಟೋ ನಾವು ನೋಡಿದ್ದೀವಿ ಚಾನೆಲ್ಗಳಲ್ಲಿ ಕೆಲವು ಸೀರಿಯಲ್ಗಳು ಏನೋ ಈ ಥರ ಪ್ರೋಗ್ರಾಮ್ಸು, ರಿಯಾಲಿಟಿ ಶೋಸ್ ಬರುತ್ತೆ, ಒಂದೊಂದ್ಸಲಿ ಮಧ್ಯದಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಯಾಕೆಂದರೆ ಯಶಸ್ಸು ಕಾಣದೇ ಇದ್ದಾಗ. ಆದರೆ ನಮ್ಮ ಗಿಚ್ಚಿ ಗಿಲಿಗಿಲಿ ಕಲರ್ಸ್ ಚಾನೆಲಲ್ಲಿ ಯಶಸ್ಸನ್ನು ಕಂಡು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲರನ್ನು ಬೆಳೆಸ್ತಾ ಈ ಚಾನಲ್ ನಮ್ಮ ಜೊತೆ ನಿರಂತರವಾಗಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ. ನಮ್ಮ ಎಲ್ಲ ಕಲಾವಿದರಿಗೆ ಮುಖ್ಯವಾಗಿ ಕೆಲಸ ಕೊಟ್ಟಿದೆ. ಏನು ಹೇಳ್ತೀರ ನಿರಂಜನ್? ಅದು ನಮಗೆ ಒಂದು, ನಾವು ಕಲಾವಿದರಾದರೂ ಕೂಡ ನೋಡಿ ಈ ಥರ ಒಂದು ಕಾರ್ಯಕ್ರಮಗಳು ನಮಗೆ ಪರ್ಮನೆಂಟ್ ಸೋರ್ಸ್ ಅಂತ ಇದನ್ನು ನಂಬಿಕೊಂಡೇ ನಾವು ಜೀವನ ಮಾಡ್ತೀವಿ. ಯಾಕೆಂದರೆ ಅಷ್ಟು ನಮ್ಮನ್ನು ಬೆಳೆಸ ಬೆಳೆಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಾನು ಕನ್ನಡ ಕೋಗಿಲೆ ಸೀಸನ್ ಮಾಡಿದಾಗ ನಾನೊಬ್ಬ Music ಡೈರೆಕ್ಟರ್ ಅಂತಲೇ ಯಾರಿಗೂ ಸರಿಯಾಗಿ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಕಾಮಿಡಿ ಮಾಡ್ತಾ ಇದ್ದೆ ಅಂತ ಅಷ್ಟೇ ಗೊತ್ತು, ಡೈರೆಕ್ಟರ್ ಅಂತ ಗೊತ್ತು, ಒಬ್ಬ ಸಂಗೀತಗಾರ ಅನ್ನೋದು ಗೊತ್ತಿರಲಿಲ್ಲ. ಕನ್ನಡ ಕೋಗಿಲೆ ಅನ್ನೋ ಒಂದು ಸಂಗೀತ ಕಾರ್ಯಕ್ರಮನ ಶುರು ಮಾಡಿದಾಗ ನನ್ನ ವ್ಯಾಲ್ಯೂಸ್ ಅಂತ ಇದೆಯಲ್ಲ, ಅದು ಬೇರೆ ಮಟ್ಟಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತು. ಓ, ಇಂತಿಂಥ ಹಾಡುಗಳಿದೆ ಸರ್ ನಮ್ಮದು ಅಂತೇಳಿ ಜನ ಸಿನಿಮಾ ಥಿಯೇಟ್ರಿಗೆ ಬರೋದಕ್ಕಿಂತ ಹೆಚ್ಚಾಗಿ ಟಿ ವಿಯನ್ನು ವೀಕ್ಷಣೆ ಮಾಡ್ತಾರೆ. ಅದರಿಂದ ಕಲರ್ಸ್ ಕನ್ನಡದವರು ಈ ಕಾರ್ಯಕ್ರಮ ಮೂರನೇ ಸೀಸನಲ್ಲಿ ನಮ್ಗೆ ಇನ್ನೊಂದು ಶಕ್ತಿಯಾಗಿ ಶ್ರುತಿ ಮೇಡಮ್ ಜೊತೆ ನಮ್ಮ ಕೋಮಲ್ ಅವ್ರನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲ ಪ್ರೋತ್ಸಾಹ ಈ ಚಾನಲ್ಲು ಜೊತೆಗೆ ನಮ್ಮ ಗಿಚ್ಚಿಗಿಲಿ ಕಾರ್ಯಕ್ರಮ ತುಂಬ ಉತ್ಸಾಹದಿಂದ ಮುಂದೆ ಬರುತ್ತೆ ಅನ್ನೋ ನಂಬಿ ನಂಬಿಕೆ ನಂಬಿಕೆ.
ಎಲ್ರಿಗೂ ನಮಸ್ಕಾರ. ತುಂಬ ನಾನು ಖುಷಿಯಾಗಿ ಭಾಗವಹಿಸುವಂಥ ಒಂದು ಕಾರ್ಯಕ್ರಮ ಗಿಚ್ಚಿ ಗಿಲಿಗಿಲಿ. ಬಹುಶಃ ಚಿಕ್ಕ ವಯಸ್ಸಿಂದ ಒಂದು ಕಲಾವಿದೆಯಾಗಿ ಒಂದು ಆಸೆ ಇರುತ್ತೆ, ಎಲ್ಲ ಜಾನರಲ್ಲೂ ಕೆಲಸ ಮಾಡಬೇಕು ಅಂತ. ಬಹುಶಃ ಬೆಳ್ಳಿ ತೆರೆಯ ಮೇಲೆ, ದೊಡ್ಡ ತೆರೆಯಲ್ಲಿ ನನಗೆ ಅಷ್ಟು ಅವಕಾಶಗಳು ಸಿಗಲಿಲ್ಲ ಈ ಕಾಮಿಡಿ ಜಾನರಲ್ಲಿ ಕೆಲಸ ಮಾಡೋಷ್ಟು. ಮಾಡಿರೋದೇ ಕೆಲವು ಸಿನಿಮಾ, ಅದು ಒಂದು ರಾಮಶಾಮ ಭಾಮ ಆಗಿರ್ಬೋದು, ಈ ಥರ ಕೆಲವು ಸಿನಿಮಾಗಳಲ್ಲಿ ನಾನು ಹ್ಯೂಮರಸ್ ಪಾತ್ರ ಮಾಡಿದಾಗ ನಾನು ಈ ಹಿಂದೆ ಮಾಡಿದಷ್ಟು ಅಷ್ಟೂ ಸಿನಿಮಾಗಳಲ್ಲಿ ಏನು ಹೆಸರು ಗಳಿಸಿದ್ನೋ ಅಷ್ಟು ಹೆಸರನ್ನ ಹ್ಯೂಮರ್ ಅಂತ ಅನ್ನೋ ಒಂದು ಜಾನರಲ್ಲಿ ಮಾಡಿರುವಂಥ ಸಿನಿಮಾಗಳು ನನಗೆ ಹೆಸರು ತಂದ್ಕೊಡ್ತಾ ಇತ್ತು. ಆ ಥರದ್ದು ಹೆಚ್ಚು ಸಿನಿಮಾಗಳು ಸಿಗ್ಲಿಲ್ವಲ್ಲ ಅಂತ ಅನ್ಕೊಳ್ತಾ ಇರೋ ಸಮಯದಲ್ಲಿ ನನಗೆ ಗಿಚ್ಚಿ ಗಿಲಿಗಿಲಿ ಅನ್ನುವಂಥ ಶೋ ಆ ಒಂದು ವ್ಯಾಕ್ಯೂಮ್ ಅಂತ ಏನಿತ್ತು ಬಹುಶಃ ಅದನ್ನು ತುಂಬಿತು ಅಂತ ಹೇಳ್ತೀನಿ. ಅದರ ನಿರೀಕ್ಷೆಗೂ ಮೀರಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿ ನನಗೆ ಈ ಗಿಚ್ಚಿ ಗಿಲಿಗಿಲಿ ಶೋ ಸಿಕ್ತು. ಆಮೇಲೆ ಈ ಶೋ ಬಗ್ಗೆ ನನಗೆ ಅಪಾರವಾದಂಥ ಪ್ರೀತಿ, ಗೌರವ ಇದೆ. ಕಾರಣ, ಎಲ್ಲೋ ಇಲ್ಲೋ ಇರುವಂಥ ಒಬ್ಬ ಕಲಾವಿದರನ್ನ ಹುಡುಕಿ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಅವರು ಒಬ್ಬ ಒಳ್ಳೆ ಕಲಾವಿದರಾಗಿ ಬೆಳೆಯೋದು ಮಾತ್ರ ಅಲ್ಲ, ಈ ಗಿಚ್ಚಿ ಗಿಲಿಗಿಲಿ ಸೆಟ್ಗೆ ಬಂದವರು ಇಡೀ ಕರ್ನಾಟಕದ ಅಸೆಟ್ ಆಗಿ ಬೆಳೆದಿರುವಂಥ ಹಲವಾರು ಕಲಾವಿದರನ್ನ ನೀವು ಗಿಚ್ಚಿ ಗಿಲಿಗಿಲಿ ನೋಡ್ತೀರಿ. ಬಿಗ್ ಬಾಸ್ಗೆ ಹೋಗ್ತಾರೆ, ಅಲ್ಲಿ ಸೀಸನ್ನ ವಿನ್ ಮಾಡ್ತಾರೆ. ಎಲ್ಲ ಸಿನಿಮಾಗಳಲ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಇಲ್ಲಿ ಅಭಿನಯಿಸಿರುವಂತಹ, ಪರಿಚಯ ಆಗಿರುವಂತಹ ಕಲಾವಿದರು ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾರೆ. ಯಾರಾದ್ರೂ ಕಾಮಿಡಿಯನ್ ಅಂತ ಪಾತ್ರಗಳಲ್ಲಿ ತಾರಾಗಣದಲ್ಲಿ ನೋಡುವಾಗ ಅವರ ಲೀಸ್ಟಲ್ಲಿ ಮೊದಲನೇ ಹೆಸರು ಬರೋದೇ ನಮ್ಮ ಗಿಚ್ಚಿ ಗಿಲಿಗಿಲಿಯಲ್ಲಿ ಅಭಿನಯಿಸಿರುವ ಕಲಾವಿದರು ಅಂತ ಸುಮಾರು ಡೈರೆಕ್ಟರ್ಗಳು ನನಗೆ ಹೇಳುವಾಗ ತುಂಬಾನೇ ಖುಷಿಯಾಗುತ್ತೆ. ಈ ವೇದಿಕೆ ಕೇವಲ ಶೋ ಜನರನ್ನ ನಗಿಸೋದ್ರ ಜೊತೆಗೆ ತುಂಬಾ ಕಲಾವಿದರಿಗೆ ಭವಿಷ್ಯವನ್ನ ಕೊಟ್ಟಿದೆ, ಬದುಕನ್ನ ಕೊಟ್ಟಿದೆ. ಈ ಶೋ ನನಗೆ ತುಂಬಾ ಹತ್ರವಾದದ್ದು, ನಾನು ತುಂಬಾ ಗೌರವಿಸುವಂತ, ಪ್ರೀತಿಸುವಂತ ಶೋ ಇದು. ಈ ಸೀಸನ್ ಮೂರು ಇನ್ನಷ್ಟು ನಿರೀಕ್ಷೆ ಹೆಚ್ಚಾಗಿದೆ. ಕಂಟೆಸ್ಟೆಂಟ್ಗಳು ತುಂಬಾನೇ ಹುಡುಕಿ ಜನರನ್ನ ಮನರಂಜಿಸೋದಕ್ಕೆ ಯಾರಲ್ಲಿ ಶಕ್ತಿ ಇದೆ ಅಂಥವ್ರನ್ನೇ ಹುಡುಕಿ ತಗೊಂಡ್ ಬಂದಿದ್ದಾರೆ. ನಿರ್ದೇಶಕರ ಟೀಮ್ಗೆ ತುಂಬಾ ಸುಲಭವಾದ ಕೆಲಸ ಏನಲ್ಲ. ಸಿನಿಮಾದಲ್ಲಿ ನಗ್ಸೋದಕ್ಕೆ ಕೇವಲ ಹತ್ತು ಹದಿನೈದು ಸೆಕೆಂಡ್ಗಳು ಅಥವಾ ಹತ್ತು ಹದಿನೈದು ನಿಮಿಷ ಅಂತ ಒಂದು ಇಟ್ಟಿರ್ತಾರೆ. ಆದ್ರೆ ಇಲ್ಲಿ ಎರಡು ಗಂಟೆಗಳು ಸತತವಾಗಿ ನಗಿಸ್ತಾನೆ ಇರಬೇಕು. ಅದನ್ನ ಡೈರೆಕ್ಷನ್ ಟೀಮ್ ಅವರು ಅತ್ಯಂತ ಬ್ಯೂಟಿಫುಲ್ ಟೀಮ್ ಆಗಿ ಇದನ್ನ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಈ ಸೀಸನ್ ಮೂರಲ್ಲಿ ಕೋಮಲ್ ಸರ್ ಅವರು ಕೂಡ ಆಡ್ ಆಗಿದ್ದಾರೆ. ಇನ್ನೊಂದಿಷ್ಟು ಮೆರುಗು, ಶಕ್ತಿ, ಹೊಸ ಎನರ್ಜಿ ಈ ಸೀಸನ್ ಮೂರಲ್ಲಿ ತುಂಬಿದೆ ಅಂತ ನನ್ಗನ್ಸುತ್ತೆ. ಅಂಡ್ ಅಗೇನ್ ನನ್ನ my friend Niranjan, ಆ ಎನರ್ಜಿ ಇದೆಯಲ್ಲ ಅದೂ ತುಂಬಾನೇ ಕಷ್ಟವಾದ ಕೆಲಸ. ಅದನ್ನು ತುಂಬಾ ಸಹಜವಾಗಿ ಎನರ್ಜಿಯಿಂದ ತಗೊಂಡು ಹೋಗುವಂಥದ್ದು ಸಾಧು ಸರ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಅಲ್ಲಿ ನೋಡುವಂಥ ಎಲ್ಲ ಕಲರ್ಸ್ನಲ್ಲಿ ನೋಡುವಂಥ ಎಲ್ಲ ಕಲರ್ಸ್ಗೆ ಅವ್ರದ್ದು ಕೂಡ ಸಾಕಷ್ಟು ಕೊಡುಗೆ ಇದೆ. ನಿರ್ಮಾಪಕರು, ನಿರ್ದೇಶಕರು, ಇಲ್ಲಿರುವಂಥ ಕೋ ಜಡ್ಜಸ್ಗಳು, ಕಂಟೆಸ್ಟೆಂಟ್ಸ್ಗಳು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಸೀಸನ್ ಎಲ್ಲ ಸೀಸನ್ಗಿಂತಲೂ ಹೆಚ್ಚು ಜನಪ್ರಿಯತೆ ಗಳಿಸುತ್ತೆ ಅನ್ನುವ ನಂಬಿಕೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಎಲ್ಲರಿಗೂ happy new year. Actually February first ಹೇಳಬೇಕು. ಸುಮಾರು ಜನ ಫ್ರೆಂಡ್ಸ್ಗೆ ನಾನು ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿದೆ. ಬಟ್ ಇವಾಗ ನಿಮ್ಮನ್ನೆಲ್ಲರನ್ನೂ ನಾನು ಇತ್ತೀಚೆಗೆ ಒಂದು ಸಿಕ್ಸ್ ಮಂತ್ಸ್ ಆಯಿತು ಪ್ರೆಸ್ ಮೀಟ್ ಮಾಡಿ, ಈ ಇವಾಗ ನೀವೆಲ್ಲ ಸಿಕ್ಕಿದ್ರ, ಸೊ ಹ್ಯಾಪಿ ನ್ಯೂ ಇಯರ್. ಮತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ನನಗೆ ಭಾಳಷ್ಟು ಸಲ ನನ್ನ ಕರೆದಿದ್ರು. ನಾನು ಆ, ಎಲ್ಲ ಆಕಸ್ಮಿಕ ನನಗೆ. ಆ್ಯಕ್ಚುಲಾಗಿ ನಾನು ಪ್ರೊಡ್ಯೂಸ್ ಮಾಡಿದ್ದದು ಕಾಮಿಡಿ ಕಿಲಾಡಿಗಳು. ಅದಕ್ಕೆ ಬೇರೆಯವ್ರು ಯಾರೋ ಜಡ್ಜ್ ಇದ್ದರು, ಅವ್ರಿಗೆ ಒಂದು ಅಗ್ರಿಮೆಂಟ್ ಎಲ್ಲ ಆಗಿತ್ತು. ಅವರು ಸಡನ್ನಾಗಿ ಬಂದು, ಸರ್ ನೀವು ಈ ಅಮೌಂಟ್ ಯಾರಿಗೂ ಗೊತ್ತಾಗಬಾರ್ದು, ನೀವು ಒಂದು ಸ್ವಲ್ಪ ಬಿಲ್ಡಪ್ ಅಮೌಂಟ್ ಅಗ್ರಿಮೆಂಟ್ ಹಾಕ್ಕೊಡಿ ಅಂದರು. ಏ ನಾನು ಆಮೇಲೆ ನನಗೆ ಹೇಳ್ತೀರಾ ನೀವು, ಆಮೇಲೆ ಕೊಡೋಕ್ಕಾಗಲ್ಲ ನಾನು ಅಂದಾಗ, ಇಲ್ಲ ಸರ್ ಇದು ಸುಮ್ಮನೆ ತೋರ್ಸೋಕ್ಕೆ ಸರ್ ಅಂದರು. ಅದನ್ನು ನಾನು ಸ್ವಲ್ಪ ಮುಗ್ಧತನದಿಂದ ಮಾಡಿಕೊಟ್ಟೆ. ಅದು ಅವ್ರಿಗೆ ಜಡ್ಜ್ಗೆ ತುಂಬ ಹೆಲ್ಪ್ ಆಯಿತು. ಹಂಗಾಗಿ ಅವ್ರ ಚಾನೆಲ್ ಬಿಟ್ಬಿಟ್ಟು ಹೊರ್ಟೋದ್ರು. ಆಮೇಲೆ ನನಗೆ ಜಡ್ಜ್ ಯಾರನ್ನ ಹಾಕ್ಬೇಕು ಅಂತ ಎಲ್ಲ ಅಂದಾಗ ಎಲ್ಲ ತಿರುಗ್ಬಿಟ್ಟು, ಇನ್ಯಾರು ಇವಾಗ ನಾಳೆಯಿಂದ ಶೂಟಿಂಗ್ ಇದೆ ನೀವೇ ಜಡ್ಜ್ ಅಂದರು. ನನಗೆ ಬೇಸಿಕ್ಕಾಗಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ತುಂಬ ಇಷ್ಟ. ಯಾಕೆಂದರೆ ನಾನು ವಿಜಯ ಕರ್ನಾಟಕಲ್ಲಿ ಕಿಂಡಲ್ ಕಾರ್ನರ್ನ ಸತತವಾಗಿ ಹತ್ತು ವರ್ಷ ಬರೆದೆ. ಅದು it was the longest serving article. ಅದು ರೇಡಿಯೋ ಸಿಟಿಲಿ ಸುಮ್ಮನೆ ಕರ್ಕೊಂಡು ಹೋದರು. ಅಲ್ಲಿ ಒನ್ ಇಯರು ಸೆಲೆಬ್ರಿಟಿ ಜಾಕಿಯಾಗಿ ವರ್ಕ್ ಮಾಡಿದೆ. ಸೊ ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಾದ್ರೆ ಇದು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಮಾಡಿದೆ. ಸ್ವಲ್ಪ ಕಾಸ್ಟ್ಲಿ ಎಕ್ಸ್ಪೆರಿಮೆಂಟ್ ಆಯ್ತದು. ಅದಾದಮೇಲೆ ನನಗೆ ಬೇಡ ಅಂತ ಬಿಟ್ಟಿದ್ದೆ. ಇಲ್ಲಿ ನಮ್ಮ ಪಿಕ್ಚರ್ ಪ್ರಮೋಷನ್ಸ್ ಟೈಮಲ್ಲಿ ಬಂದಾಗ ಅನುಬಂಧ ಅವಾರ್ಡ್ಸಿಗೆ ಬಂದಿದ್ದೆ. ಆವಾಗ ನಮ್ಮ ಶಿವಧ್ವಜ ಅವರೇ ಪ್ರೊಡ್ಯೂಸರ್ ಅಂತ ನನಗೆ ಗೊತ್ತಿರಲಿಲ್ಲ. ಅವರು ಎಷ್ಟು ಬ್ರಿಲಿಯಂಟ್ ಅವರು ಅಂದರೆ ಅದು ಹೇಳಂಗೇ ಇಲ್ಲ. ಅವ್ರು ಮಂಗಳೂರವರು ಅಂತ ಅಂದಕ್ಕೆ ಬ್ರಿಲಿಯಂಟ್ ಅಂದರೆ ಅಫೆಂಡ್ ಆಗಿಬಿಡ್ತಾರೆ. ಬಟ್ ಅವ್ರು ಕೇಳಿದೆ ಹೋಗ್ಬೇಕಾದ್ರೆ, ಸರ್ ನಾನು ಯಾವತ್ತೂ ಬಂದಿಲ್ಲ ಈ ಥರ ಫಂಕ್ಷನ್ಸ್ಗೆ, ನನಗೆ ಯಾವ ಪ್ರೋಗ್ರಾಮ್ ನೋಡ್ತೀರಾ ಅಂತ ಹೇಳಿ ಅಂದಾಗ ಗಿಚ್ಚಿ ಗಿಲಿ ಗಿಲಿ ಅಂತ ನೋಡಿ ನೋಡ್ತೀನಿ, ತುಂಬ ಎಂಜಾಯ್ ಮಾಡ್ತೀನಿ ಅಂದರು. ನಾನು ಸೇಮ್ ಅದನ್ನೇ ಸ್ಟೇಜ್ ಮೇಲೆ ಹೇಳಿದೆ. ಅದು ನೋಡಿದ್ರೆ ನಾನೇ ಗಿಚ್ಚಿ ಗಿಲಿ ಗಿಲಿಗೆ ಬರೋ ಆಗೋಗಿದೆ ಆಗ. ಬಟ್ ತುಂಬ ಇಷ್ಟಪಟ್ಟು ನಾನು ಸುಮಾರು ಪ್ರೋಗ್ರಾಮ್ಸ್ನ ಅವ್ರು ಹೇಳಿದ ಮೇಲೆ, ನನಗೆ ಕೇಳಿದ ಮೇಲೆ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಇದೊಂದು ಅದ್ಭುತವಾದ ಪ್ಲ್ಯಾಟ್ಫಾರ್ಮ್ಸು ಹೊಸ ಕಲಾವಿದರಿಗೆ. ಯಾಕಂದರೆ ಮುಂಚೆ ಎಲ್ಲ ನಾವು ಆ್ಯಕ್ಟ್ ಮಾಡಿ ನಾವು ತೋರಿಸಿ ಒಂದು ಪಿಕ್ಚರ್ ಹಿಟ್ಟಾದಮೇಲೆ ಅವ್ರಿಗೊಂದು ಅವಕಾಶ ಸಿಗೋದು. ನನಗೆ ಫಸ್ಟ್ ಮೂವಿ ಆ ಥರ ಸಿಕ್ಕಿದ್ದು, ನಾನು ಹೀರೋ ಆಗಿ ಮಾಡಿ ತಿರ್ಗಾ ಪಿಕ್ಚರ್ ಇಲ್ದಂಗೆ ಆಗಿ ತಿರ್ಗಿ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡ್ಬೇಕಾದ್ರೆ ಟಿ ಸಿ ವೆಂಕಟೇಶನ್ ಅವರು ದಾರಿಲಿ ಸಿಕ್ಬಿಟ್ಟು ಮಾ ಗಾಂಧಿನಗರದಲ್ಲಿ ಪಿಕ್ಚರ್ ಗಿಚರ್ ಮಾಡ್ತೀಯಪ್ಪ ಅಂದರು. ಹ್ಞೂ ಸರ್ ಮಾಡ್ತೀನಿ, ಯಾವ್ದಾರು ಇದ್ದರೆ ಹೇಳಿ ಅಂದೆ. ಆವಾಗ ಕುರಿಗಳು ಸರ್ ಕುರಿಗಳು ಅಂತ ಒಂದು ಪಿಕ್ಚರ್ ಇದೆ, ಅದನ್ನು ಮಾಡು ಅಂತಂದರು. ಅಲ್ಲಿವರೆಗೂ ನನಗೇನು ಪಾತ್ರ ಅಂತಲೇ ಹೇಳಿರಲಿಲ್ಲ. ಸೊ ಸ್ಟ್ರೈಟ್ ಅವೇ ಲೊಕೇಶನ್ಗೆ ಕರ್ಕೊಂಡೋದ್ರು. ಏನು ಪೇಮೆಂಟ್ ಕೊಡಬೇಕು ಅಂದರು. ಒಂದು ಫಿಫ್ಟೀನ್ ಕೊಡಿ ಸರ್ ಅಂದರು. ಏನು ಒನ್ ಫಿಫ್ಟೀನ್ ಅಂದರು. ಅವಾಗ ಅಂದರೆ ಒನ್ ಫಿಫ್ಟೀನ್ ಅಂದರೆ ಹೀರೋಸ್ ಕೊಡೋರು ಒಂದು ಲಕ್ಷದ ಹದಿನೈದು ಸಾವಿರ. ಇಲ್ಲ ಸರ್ ಒಂದು ಫಿಫ್ಟೀನ್ ತೌಸಂಡ್ ಕೊಡಿ ಸರ್ ಅಂತ ಹೇಳಿದ್ದೆ. ಸೊ ಅವರು ಎಷ್ಟೋ ಕೊಡ್ತಾರೆ ಬನ್ನಿ ಅಂತ ಕರ್ಕೊಂಡೋದ್ರು. ಕರ್ಕೊಂಡೋದ್ಮೇಲೆ ಫಸ್ಟ್ ಡೇ ನೋಡಿದಾಗ ಅಲ್ಲಿ ಇರೋ ಬರೋ top actors Ramesh sir, Narayan sir, Mohan sir, Srinivas Murthy sir, Doddanna ಎಲ್ಲರೂ ಇದ್ದರು ಅಲ್ಲಿ. ಅವ್ರು ನೋಡಿ ನನಗೆ ತುಂಬ ಭಯ ಆಗೋಯ್ತು, ಏನಪ್ಪ ಕಾಮಿಡಿ ಇದು ಏನು ಹಿಂಗೆ ಮಾಡೋದು, ಇವ್ರು ಇಷ್ಟೊಂದು ಜನ ಇದ್ದಾರೆ ಅಂತ.
ಸಡನ್ನಾಗಿ ನನಗೆ ಒಂದು ಡೈಲಾಗು ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸಾರು. ಅವರು ಪದೇ ಪದೇ ನನಗೆ ಕೇಳಂಗೆ ಹೇಳೋರು, ಏಯ್ ಮಾಡ್ತಾನೇನ್ರಿ ಯಾವಾಗಲೂ ಸೈಲೆಂಟಾಗಿ ನಿಂತಿರ್ತಾನೆ ಅಂತ. ಸರಿ, ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಛೀ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ. ಒನ್ ಟೇಕ್ ಆಯಿತು, ಎರಡು ಟೇಕ್ ಆಯಿತು, ಅದು ರೀಲ್ ಬೇರೆ ನೆಗೆಟಿವ್. ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದೊಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ, ಅಲ್ಲಿ ಯಾರೋ ಸರ್ ಅವ್ನು ಸರಿಗೆ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವ್ರು. ಆ ಥರ ಟೆನ್ಷನ್ ಆಗೋವಂಥ ಪಾರ್ಟಿಯವರು. ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಪಟ್ಟೆ ಒಂದು ಐದಾರು ಟೇಕ್ ಆದಮೇಲೆ ಬ್ರೇಕ್ ಮಾಡ್ಬಿಟ್ಟು ಆ ಹುಡುಗನ ಕಳಿಸ್ರಿ ಮನೆಗೆ, ಅವ್ನು ಯಾವನ್ರಿ ಕರ್ಕೊಂಬಂದಿದ್ದೀರಾ ಅಂದರು. ಈ ದೊಡ್ಡಣ್ಣವ್ರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ್ಳ ಈ ಥರ ನಮ್ಮ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಕ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾ ಇದ್ದಂಥವನು ಅವ್ರ ಜೊತೆ ಹೋದಾಗ ಆ ದೊಡ್ಡಣ್ಣ ಒಂದು ನಿಮಿಷ ಬಾಪ ಇಲ್ಲಿ ಅಂತಂದರು. ಸೈಡಿಗೆ ಕರ್ಕೊಂಡೋಗಿ ಸಿಕ್ಕಾಪಟ್ಟೆ ವೈಲೆಂಟಾಗಿ ಬಿಹೇವ್ ಮಾಡ್ಬಿಟ್ಟು, ನಿಮ್ಮಣ್ಣ ಅಷ್ಟು ದೊಡ್ಡ ಹೆಸರಿದೆ, ನನ್ನ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ಕೆ ಬರೋಲ್ಲ, ನೀವೆಲ್ಲ ಏನಕ್ಕೆ ಬರ್ತೀರಾ ಅಂತೆಲ್ಲ ಬೈದರು. ಸಿಕ್ಕಾಪಟ್ಟೆ ನನಗೆ ಕೋಪ ಬಂದು ಇದೇನೇನು ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಣ ಅಂದ್ಬಿಟ್ಟು ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚೀ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬಿಟ್ಟೆ. ಹಾಂ, ಇಷ್ಟೇನಪ್ಪ ಹೇಳೋದು ಅಂದರು. ಇಷ್ಟು ಹೇಳೋದಕ್ಕೆ ಇಷ್ಟೊಂದು ನಾನು ಕಷ್ಟಪಟ್ಟು ಅಂದೆ. ಅದು ನನಗೆ ಗೊತ್ತಿಲ್ಲ, ಅದು ಅವತ್ತಿಂದ ಕಾಮಿಡಿ ಅಂತಂದರೆ ನನಗೆ ಇನ್ನೂ ಅದ್ರ ಡೆಫಿನೇಷನ್ ಗೊತ್ತಿಲ್ಲ. ಮಾಡಿದ ನಗ್ತಾ ಇದ್ದಾರೆ. ಸೊ ಅದನ್ನ ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ಗಿಚ್ಚಿ ಗಿಲಿ ಗಿಲಿಲಿ ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀಯಲ್ಲಿ ಹೆಸರಾಂತ ಸಂಗೀತ ನಿರ್ದೇಶಕರು ಅಂತ ಹೇಳಬೇಕು. ನಾನು ಇಷ್ಟಪಡುವಂಥ ಸಂಗೀತ ನಿರ್ದೇಶಕರವರು ಅವರು ಇವಾಗ ಅವರು ಅಷ್ಟೇ ಆಕಸ್ಮಿಕವಾಗಿ ಒಂದು ಕಾಮಿಡಿಯಾಗಿ ಕಾಮಿಡಿ ಆರ್ಟಿಸ್ಟ್ ಆಗಿದ್ದಾರೆ. ಮತ್ತು ಶ್ರುತಿ ಮೇಡಮ್, ಇವ್ರ ಜೊತೆ ಸೇರಿ ನಾನು ಒಂದು ಈ ರಿಯಾಲಿಟಿ ಶೋಗೆ ಬರೋದಕ್ಕೆ ನನಗೂ ಖುಷಿ ಆಯಿತು. ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ, ಯಾಕಂದರೆ ನನಗೆ ಇವಾಗ ಒಂದು ಐದಾರು ಪಿಕ್ಚರ್ ಬರ್ತಾ ಇದೆ, ಅದ್ರ ವಿಸಿಬಿಲಿಟಿ ಬರಬೇಕು, ಪ್ರಚಾರ ಪಿಕ್ಚರ್ಗೆ ಆಗಬೇಕು ಅಂದರೆ ಇಲ್ಲೇ ಕೂತ್ಕೊಂಡು ನನ್ನ ಪಿಕ್ಚರ್ ಬಗ್ಗೆ ಪ್ರಚಾರ ಮಾಡಬೇಕು. ಇಲ್ಲ ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ. ಇಲ್ಲಿ ಖರ್ಚು ಮಾಡ್ದಂಗೆ ಒಂದು ಸ್ವಲ್ಪ ಪ್ರಚಾರ ಮಾಡ್ಬೋದು. ಮತ್ತು ಇಲ್ಲೆಲ್ಲದಕ್ಕಿಂತ ಮೇಲಾಗೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ. ಎಸ್ಪೆಷಲಿ ಅವತ್ತು ನಾನು ಪ್ರೋಮೋ ಮಾಡಿದಾಗ್ಲೇ ಸಾರ್ ಬಗ್ಗೆ ತುಂಬ ಫ್ಯಾನ್ ಆದೆ. ಎಷ್ಟು ಬೇಕು ಎಷ್ಟು ಶಾರ್ಟ್ ಬೇಕೋ ಅಷ್ಟನ್ನೇ ಮಾಡಿ ನಾನು ಬಿಲೀವ್ ಮಾಡೋಕ್ಕಾಗಿಲ್ಲ, ಅಷ್ಟು ದೊಡ್ಡ ಪ್ರೋಮೋ ಹಿಟ್ಟಾಗಿದೆ. ಆಲ್ಮೋಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿದೆ. ಅದು ಒಂದು ದೊಡ್ಡ ಅಚೀವ್ಮೆಂಟು ಕೂಡ. ಸೊ ಅವ್ರ ಜೊತೆ ಇದ್ದೀನಿ. ಮತ್ತು ನಮ್ಮ ನಿರ್ಮಾಪಕರು ಅವರು ಶಿವಧ್ವಜ್ ಅವರು ಮತ್ತು ಸಾರ್ ಜೊತೆ ಇದು ಮಾಡ್ತಾಯಿದ್ದೀನಿ. ಇನ್ನು ಆ್ಯಸ್ ಯೂಶುವಲ್ ನನ್ನ ಈ ತರ್ಟಿ ಒನ್ ಇಯರ್ಸ್ ಜರ್ನಿಯಲ್ಲಿ ನೀವೆಲ್ಲ ನನಗೆ ಎಲ್ಲ ರೀತಿಯಾದ ಸಪೋರ್ಟ್ ಕೊಟ್ಟಿದ್ದೀರಾ, ನನಗೆ ಇಷ್ಟು ಮಾತಾಡೋಕ್ಕೆ ಧೈರ್ಯ ಕೊಟ್ಟಿದ್ದೀರಾ. ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಸದಾಕಾಲ ಅದೇ ರೀತಿ ಇರಲಿ. Thank you.
ಮೊದಲಿಗೆ ಎಲ್ರಿಗೂ ಮಾಧ್ಯಮದ ಎಲ್ಲ ಮಿತ್ರರಿಗೂ ಆ, ನಮಸ್ಕಾರ. ಒಂದು ಗಿಚ್ಚಿ ಗಿಲಿಗಿಲಿ ಅನ್ನೋದು ಮೂರನೇ ಸೀಸನ್ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಬಹಳ ಸಂತೋಷ ಇದೆ. ಯಾಕಂದ್ರೆ ನಾವು ಈ ಹಿಂದೆ ಮಜಾ ಭಾರತ ಅನ್ನೋ ಒಂದು ಕಾಮಿಡಿ ಶೋನ ನಡ್ಸ್ಕೊಂಡು ಬರ್ತಾ ಇದ್ವಿ. ಆದ್ರೆ ಅದಕ್ಕೊಂದು ಹೊಸ ಮೆರುಗು ಮತ್ತೆ ಹೊಸ ಒಂದು ಟೈಟಲ್ ಜೊತೆಯಲ್ಲಿ ಒಂದು ಕಾಮಿಡಿ ಶೋನ ವಿಭಿನ್ನವಾಗಿ ಹೇಗೆ ಹೇಳ್ಬೋದು ಅನ್ನೋದನ್ನ ಒಂದು ಹೊಸ ರೂಪ ಕೊಟ್ಟವರು ನಮ್ಮ ನೆ- ಪ್ರಕಾಶ್ ಸರ್. ಸೊ ಈ ಇಡೀ ಚಾನೆಲ್ನ ಪ್ರೋಗ್ರಾಮಿಂಗ್ ಹೆಡ್ ಪ್ರಕಾಶ್ ಗೋಪಾಲಕೃಷ್ಣನ್ ಅವರು. ಆವಾಗ ನಮಗೆ ಅನ್ಸಿದ್ದು ಏನು ಅಂತ ಹೇಳಿದ್ರೆ, ಈ ಗಿಚಿಗಿಲಿ ಸೀಸನ್ ಒನ್ ಅಂತ ನಾವು ಇಟ್ಕೊಂಡಾಗ ಇದೊಂದು ಕಾಮಿಡಿ ಶೋ ಆಗಿರುತ್ತಾ ಅಂತ. ಆದ್ರೆ ಅದರಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತಂದ್ರು. ಈ ಆಕ್ಟರ್ ಮತ್ತೆ ನಾನ್ ಆಕ್ಟರ್ಸ್ಗಳನ್ನ ಇಟ್ಕೊಂಡು ಮಾಡುವಂತ ಒಂದು ವಿಭಿನ್ನ ವಿಚಾರವನ್ನ ತಂದಿದ್ದು. ಆಮೇಲೆ ಬಹಳಷ್ಟು, ಯಾಕಂದ್ರೆ ಬರೇ ನಾವು ಅದೇ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಮಾಡಿದಾಗ ಅದು ಒಂದೇ ರೀತಿ ಅಂತ ಅನ್ಸುತ್ತೆ. ಆದ್ರೆ ಅದರಲ್ಲಿ ಅದ್ರ ಹಿಂದೆ ಒಂದು ಒಳ್ಳೆ ಗುಣ ಇದೆ. ಏನು ಅಂತ ಹೇಳಿದ್ರೆ, ಒಂದಿಷ್ಟು ಕಲಾವಿದರನ್ನ ಈ ವೇದಿಕೆಯಲ್ಲಿ ತಯಾರು ಮಾಡಿ ನಮ್ಮ ಆ, ಚಿತ್ರರಂಗಕ್ಕೆ ಕೊಡೋದಾಗ್ಲಿ ಅಥವಾ ಕಲಾಕ್ಷೇತ್ರಕ್ಕೆ ಕೊಡುವಂತ ಒಂದು ವಿಶೇಷವಾದಂತ ಅವಕಾಶವನ್ನ ಬಹಳಷ್ಟು ಜನಕ್ಕೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಎರಡು ಸೀಸನ್ ಅಲ್ಲಿ ಜರ್ನಿ ಮಾಡಿದಾಗ ನಮ್ಮ ಜೊತೆಯಲ್ಲಿದ್ದಂತಹ ಆ, ಎರಡು ಜಡ್ಜಸ್, ಆಮೇಲೆ ಸಾಧು ಸರ್ ಆಗಿರ್ಲಿ, ಶ್ರುತಿ ಮೇಡಮ್ ಆಗಿರ್ಲಿ, ಇಬ್ರು ಪಂಚ್ಗಳನ್ನು ಕೊಡೋದ್ರಲ್ಲಿ ಸೂಪರ್ ಆಕ್ಚುಲಿ. ಸೊ ಮೇಡಮ್ ಅಂತೂ ಅದರಲ್ಲಿ ಎಕ್ಸ್ಟ್ರಾಡಿನರಿ ಪಂಚ್ಗಳನ್ನು ಕೊಡ್ತಾ ಇದ್ರು. ಒಟ್ಟಾರೆ ಒಂದು ಇಡೀ ಟೆಕ್ನಿಕಲ್ ಆಗಿ ಅಥವಾ ಇಡೀ ಪ್ರೊಡಕ್ಷನ್ ಟೀಮ್ ಆಗಿರ್ಲಿ, ಮತ್ತೆ ನಮ್ಮ ಪ್ರೋಗ್ರಾಮಿಂಗ್ ಟೀಮ್ ಆಗಲಿ, ಪ್ರತಿಯೊಬ್ಬ ಕೂಡ ಇಲ್ಲಿ ಒಬ್ಬ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಸೆಟ್ ಬಾಯ್ ಆಗಿರ್ಲಿ, ಪ್ರೊಡಕ್ಷನ್ ಬಾಯ್ ಆಗಿರ್ಲಿ, ಎಲ್ಲಾ ಕ್ಯಾಮ್ರಾಮ್ಯಾನ್ಸ್ ಆಗಲಿ, ಎಲ್ಲಾ ಟೆಕ್ನಿಷಿಯನ್ ಪಿ ಸಿ ಆರ್ ಅಲ್ಲಿ ಕೂತಿರೋರಾಗ್ಲಿ, ಮತ್ತೆ ಎಲ್ಲರೂ ಸೇರಿ ಮಾಡುವಂತ ಒಂದು ಅದ್ಭುತವಾದ ಕಾರ್ಯಕ್ರಮ. ಈ ವೇದಿಕೆ ಬಹಳಷ್ಟು ಜನಕ್ಕೆ ಈ ಚಿತ್ರರಂಗದಲ್ಲಿ ಅವಕಾಶ ಕೊಟ್ಟಿದೆ. ಒಂದು ಕಾಲದಲ್ಲಿ ನಾನು ಕೂಡ ಕಲಾವಿದನಾಗಿ ಒಂದಿಷ್ಟು ಅವಕಾಶಗಳಿಗೋಸ್ಕರ ಕಾಯ್ತಾ ಇದ್ದವನಿಗೆ ಈ ತರದ ಒಂದು ವೇದಿಕೆ ಮುಖಾಂತರ ಒಂದಿಷ್ಟು ಕಲಾವಿದರನ್ನ ಕೊಡುವಂತ ಅವಕಾಶನ ನಮಗೆ ಕಲರ್ಸ್ ಕನ್ನಡ ಕೊಟ್ಟಿದೆ. ಅಂಡ್ ಇವತ್ತು ಮೊದಲನೇ ದಿನ ಸೀಸನ್ ತ್ರೀದು ಈ ವಿಶೇಷ ಏನು ಅಂತ ಹೇಳಿದ್ರೆ ಕೋಮಲ್ ಸರ್ ಆಡ್ ಆಗಿರೋದು. ಅದು ಏನಂತ ಹೇಳ್ತಾರೆ, ಒಂದೊಳ್ಳೆ ಅಡಿಗೆ ಮಾಡಿ ಅದ್ರ ಮೇಲೆ ನಾವೇನು ಅದಕ್ಕೆ ಒಗ್ಗರಣೆ ಹಾಕದಾಗೆ ಇರುತ್ತೆ ಅದು. ಸೊ ಮೂರು ಜನ ನಮ್ಮ ಜೊತೆಗಿದ್ದಾರೆ. ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ನಾವು ಮಾಡ್ತೀವಿ ಅನ್ನುವ ಎಲ್ಲ ನಂಬಿಕೆ ನಮಗಿದೆ. ಇವತ್ತಿನ ಈ ಮೊದಲನೇ ದಿನ ಈ ಕಾರ್ಯಕ್ರಮನ ಕರ್ನಾಟಕದಲ್ಲಿ ಅಥವಾ ಕರ್ನಾಟಕ ಬಿಟ್ಟು ಬೇರೆಲ್ಲ ದೇಶದಲ್ಲಿರುವಂತ ಕನ್ನಡಿಗರಿಗೆ, ಬೇರೆ ರಾಜ್ಯದಲ್ಲಿರುವ ಕನ್ನಡಿಗರಿಗೆ ನಿಮ್ಮ ಮುಖಾಂತರ ನಾವು ಕೇಳೋದೇನೆಂದ್ರೆ, ಮಾಧ್ಯಮದ ಮುಖಾಂತರ ಕೇಳೋದೇನೆಂದ್ರೆ, ಈ ಕಾರ್ಯಕ್ರಮ ಬರೇ ಒಂದು ನಗುವಿನ ಕಾರ್ಯಕ್ರಮದ ಜೊತೆಯಲ್ಲಿ ಒಂದಿಷ್ಟು ಕಲಾವಿದರನ್ನ ಹುಟ್ಟಾಕುವಂತ ಕಾರ್ಯಕ್ರಮ ಕೂಡ. ಸೊ ಎಲ್ಲರೂ ನಮಗೆ ಆಶೀರ್ವದಿಸಿ ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಆ, ಪ್ರಕಾಶ್ ಸರ್ ಇಲ್ಲಿ ಇದ್ದಾರೆ, ಅವರು ಮಾತಾಡ್ಬೇಕು ಈಗ. ಆಕ್ಚುಲಿ ನಿರ್ಮಾಪಕರು ಮಾತಾಡ್ತಾರೆ, ಪ್ರಶಾಂತ್ ರೈ ಅವರು ಮಾತಾಡ್ತಾರೆ, ಆ, ಪ್ರಕಾಶ್ ಸರ್ ಲಾಸ್ಟಲ್ಲಿ ಮಾತಾಡ್ತೀರಿ. Okay, thank you very much. ನೀವೆಲ್ಲ ಬಂದಿದ್ದೀರಾ, ಬಹಳ ಖುಷಿ ಆಯ್ತು ನನಗೆ. ಆ, ಪ್ರಶಾಂತ್ ರೈ ಅವರು ನಾವು ಇಬ್ರು ಸೇರ್ಕೊಂಡು ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದು ಲೈಮ್ ಲೈಟ್ ಪ್ರೊಡಕ್ಷನ್ಸ್ ಅಂತ, ಅದರ ಪಾಲುದಾರರು ಪ್ರಶಾಂತ್ ರೈ ಅವರು.
ನಮಸ್ಕಾರ. ನಾನು ನಿಮ್ಮ ಥರ ಭಾಳ ವರ್ಷ ಆ ಕಡೆ ಕೂತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದವನು. ಉತ್ತರ ಕೊಡೋದ್ರಲ್ಲಿ ಸ್ವಲ್ಪ ಹಿಂದೆ, ಪ್ರಶ್ನೆ ಕೇಳುವುದಾದರೂ ಓಕೆ. ಆದರೆ ಇವತ್ತು ನಮ್ಮ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀನ ಮೊದಲನೇ ಶೂಟ್ ಅಂದರೆ ಈಗಷ್ಟೇ ಬೆಳಗ್ಗಿನ ಒಂದು ಒಂದೆರಡು ಸಣ್ಣ ಪುಟ್ಟ ಪರ್ಫಾರ್ಮೆನ್ಸ್ಗಳು ಮಾತ್ರ ಆಗಿವೆ. ಇವತ್ತು ಗುರುವಾರ, ನಾಳೆ ಒಂದೇ ದಿನ, ನಾಳಿದ್ದು ಟೆಲಿಕಾಸ್ಟ್ ಆಗಬೇಕು. ಹಾಗಾಗಿ ಜಾಸ್ತಿ ಟೈಮ್ ಇಲ್ಲ. ಹಾಗಾಗಿ ನಾನು ಜಾಸ್ತಿ ಮಾತಾಡೋದಿಲ್ಲ. ನಮ್ಮ ಈಗಾಗಲೇ ಎಲ್ಲರೂ ಹೇಳಿರೋ ಥರ ನಮ್ಮ ಜಡ್ಜಸ್ಸು, ನಮ್ಮ ಹೊಸ ಈ ಶೋನ ಈ ವರ್ಷ ಹೇಗಿರುತ್ತೆ ಇದೆಲ್ಲ ಗೊತ್ತಾಗಿದೆ ನಿಮಗೆ. ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕೇಳಿ. ಇದಕ್ಕಿಂತ ಹೆಚ್ಚಾಗಿ ನಾನು ಹೇಳೋದೇನೆಂದರೆ, ಈ ಶೋ ಈ ಥರ ಬರಬೇಕಾದ್ರೆ ಇದಕ್ಕೊಬ್ಬರು ಡೈರೆಕ್ಟ್ರು ತುಂಬ ಇಂಪಾರ್ಟೆಂಟ್. ಆ ಡೈರೆಕ್ಟ್ರು ನೋಡುವಾಗ ನಿಮಗೆ ಸ್ವಲ್ಪ ಏನು ಸಣ್ಣದಾಗಿ ಕಾಣ್ಬೋದು, ಆದರೆ ಅವರ ಹೆಸರು ಭಾಳ ದೊಡ್ಡದು. ಈಗಷ್ಟೇ ಮುಗಿದಿರುವ ಸೂಪರ್ ಹಿಟ್ ಸೀಸನ್ ಬಿಗ್ ಬಾಸ್ನ ಡೈರೆಕ್ಟರ್ ಕೂಡ ಅವರು ಪ್ರಕಾಶ್ ಗೋಪಾಲಕೃಷ್ಣನ್ ಅವರೇ ಮಾತಾಡಿದರೆ ಇದಕ್ಕೆ ಸೂಕ್ತ, ಅವ್ರಿಗೆ ಕೊಡ್ತೀನಿ.
ಅಷ್ಟೇ.
ಎಲ್ಲರೂ ನಮಸ್ಕಾರ. ಅಂದರೆ ಬಿಗ್ ಬಾಸ್ ನಂತರ so next weekend nine o'clock ಒಂದು ಶೋ ಬರಬೇಕು ಅಂದರೆ, ಒಂದು ದೊಡ್ಡ ಶೋ ಬರಬೇಕು, ಅದನ್ನು ರೀಪ್ಲೇಸ್ ಮಾಡಬೇಕು ಅಂದರೆ ಇಟ್ಸ್ ದೊಡ್ಡ ಜವಾಬ್ದಾರಿ. ಸೊ ಅದಕ್ಕೆ ಗಿಚ್ಚಿಗಿಲಿ ಥರ ಒಂದು ಕಾಮಿಡಿ ಶೋ ಬಂದರೆ ಸೊ ಅದನ್ನು ಈಕ್ವಲ್ ಆಗುತ್ತೆ, ಸೊ ಅದನ್ನು ರೀಪ್ಲೇಸ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಥರ ಒಂದು ಕಾಲ್. ಸೊ ಅದಕ್ಕಾಗಿ ಗಿಚ್ಚಿಗಿಲಿ ಥರ ಒಂದು ಶೋನ ಚೂಸ್ ಮಾಡಿದ್ವಿ. ಸೊ ಸೊ ಗಿಚ್ಚಿಗಿಲಿ ಶೋ ಅಂದರೆ ಆಸ್ ಅ ಫಾರ್ಮ್ಯಾಟ್ ವೈಸ್ ನೋಡಿದ್ರೆ ಇದು ಒಂಥರ ಅನ್ಕನ್ವೆನ್ಷನಲ್ ಫಾರ್ಮ್ಯಾಟ್ ಅಲ್ಲ ಇದು. ಅಂದರೆ ಒಂದು ಕಾಮಿಡಿ ಶೋ ಅಂದರೆ ವೆರಿ ಕಾಮಿಡಿ ಶೋ ಮಾತ್ರ ಅಲ್ಲ ಅದು. ಇಲ್ಲಿ ಕಾಮಿಡಿ ಕಥೆಗಳು ಬರುತ್ತೆ, ಇಲ್ಲಿ ಥಾಟ್ ಪ್ರೊವೋಕಿಂಗ್ ಕಥೆಗಳು ಬರುತ್ತೆ, ಇಲ್ಲಿ ಎಮೋಷನಲ್ ಕಥೆಗಳು ಬರುತ್ತೆ. ಒಂಥರದ ಒಂಥರ ತ್ರೀ ಸಿಕ್ಸ್ಟಿ ಆ್ಯಂಗಲ್ ಕವರ್ ಮಾಡೋ ಎಲ್ಲ ಕಥೆಗಳು ಬರುತ್ತೆ ಇಲ್ಲಿಗೆ. ಇಲ್ಲಿಗೆ ಇಲ್ಲಿ ವೆಲ್ ವೆಸ್ಡ್ ಆ್ಯಕ್ಟರ್ಸ್ ಇದ್ದಾರೆ, ಇಲ್ಲಿ ಆ್ಯಕ್ಟರ್ಸ್ಗೆ ಸಂಬಂಧ ಇಲ್ಲದೆ ಇರೋ ಬೇರೆ ಪ್ರೊಫೆಷನ್ ಬಂದವರು ಇದ್ದಾರೆ. ಸೊ ಒಂಥರ ಎಲ್ಲ ಥರದ ಎಮೋಷನ್ ಕವರ್ ಆಗುವ ಸ್ಟೇಜ್ ಇದು. ಸೊ ಅದರಿಂದ ಇದು ಸೊ ಬಿಗ್ ಬಾಸ್ ರೀಪ್ಲೇಸ್ ಮಾಡುತ್ತೆ ಅನ್ನೋ ಥರ ಆ ಥರ ಒಂದು ಆ್ಯಂಗಲಲ್ಲಿ ಗಿಚ್ಚಿಗಿಲಿ ಮಾಡೋಣ ಅಂತ ಚೂಸ್ ಮಾಡಿದ್ವಿ. So season one and two successful ಆಗಿದೆ. ಅದಕ್ಕೆ ಕಾರಣ ಸಾಧು ಸರ್ ಇದ್ದಾರೆ, ಶ್ರುತಿ ಮ್ಯಾಮ್ ಇದ್ದಾರೆ, ನಿರಂಜನ್, ನನ್ನ ಅದರ್ ಕಂಟೆಸ್ಟೆಂಟ್ಸ್ ಯಾರು ಇದ್ದಾರೆ. ಸೊ ಅವ್ರು ಸೊ ಅವರೆಲ್ಲ ಸಪೋರ್ಟ್ ಮಾಡೋದ್ರಿಂದ, ಅವ್ರು ಕಾಂಟ್ರಿಬ್ಯೂಟ್ ಮಾಡೋದ್ರಿಂದ ಸಕ್ಸಸ್ ಆಗಿದೆ. ಸೊ ಸೀಸನ್ ತ್ರೀಯಲ್ಲಿ ಸಮಥಿಂಗ್ ಏನೋ ಒಂದು ಹೊಸತನ ಏನೋ ಬೇಕಲ್ವಾ, ಸೊ ಅದಕ್ಕಾಗಿ so we are adding one more judge, Komal sir ಬಂದಿದ್ದಾರೆ. ಸೊ ಕೋಮಲ್ ಸರ್ ಎಂಟ್ರಿ ಇನ್ನು ಸ್ವಲ್ಪ ಈ ಶೋನ ಎನರ್ಜಿನ ಇನ್ನೂ ಸ್ವಲ್ಪ ಇನ್ನೊಂದು ಲೆವೆಲ್ ತಗೊಂಡು ಹೋಗುತ್ತೆ ಅಂತ we are all hoping ಅದು ಆ ವಿಚಾರದಲ್ಲಿ. Then producers ಅವ್ರ ಸಪೋರ್ಟ್ ಇದೆ, then then contestants, ಹೊಸ ಕಂಟೆಸ್ಟೆಂಟ್ಸ್ ಬರ್ತಾರೆ. ಸೊ ಈ ಸಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಒಂದು ಸ್ವಲ್ಪ ಕಂಟೆಸ್ಟೆಂಟ್ಸ್ ಇಲ್ಲಿ ಕಂಟಿನ್ಯೂ ಆಗ್ತಿದ್ದಾರೆ. Then ಬೇರೆ ಬೇರೆ ಈವನ್ ಕಾಮನರ್ಸು ಇದ್ದಾರೆ ಅದರಲ್ಲಿ, ಅಂದರೆ not only artist, so ಕಾಮನರ್ಸಿಂದಲೂ ಒಂದು ಎರಡು ಮೂರು ಜನ ಬರ್ತಾರೆ. ಸೊ ಸರಿ, ಅಂದರೆ ನಾನ್ ಆರ್ಟಿಸ್ಟ್ ಆಗಿರೋ ಜಾನರಲ್ಲಿ ಒಂದು ಹತ್ತು ಕಂಟೆಸ್ಟೆಂಟ್ ಬರ್ತಾರಲ್ಲ, ಸೊ ಸೊ ಅಂಥವ್ರಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಇದ್ದಾರೆ, then ಬೇರೆ ಬೇರೆ ಜಾನರಲ್ಲಿ ಪ್ರೂವ್ ಮಾಡೋರು ಇದ್ದಾರೆ, ಸಿಂಗರ್ ಇದ್ದಾರೆ, ಒಂದು ಕಾಮನರ್ ಇದ್ದಾರೆ. ಸೊ ಆ ಥರ ಸೊ ಎಲ್ಲ ಥರದ ಮಿಕ್ಸರ್ ಇರುತ್ತೆ. ಸೊ ನೀವು ಸೊ ಶೋ ಅಲ್ಲಿ ನಿಮ್ಗೆ ಎಲ್ಲ ಥರ ಎಮೋಷನ್ಸ್ ಕವರ್ ಆಗೋ ಒಂದು ಶೋ ಇರುತ್ತೆ. So comedy will be more.
ಇಲ್ಲ, ಖಂಡಿತವಾಗ್ಲೂ. ಏನ್ ಗೊತ್ತಾ, ಇದು ವಯಸ್ಸು ವರ್ಷ. ಇಲ್ಲಿ ಶೋನಲ್ಲಿ ಇದ್ದವರು ದೊಡ್ಡ ಮಟ್ಟ, ಅಂದ್ರೆ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾದ್ರೆ ಬಿಗ್ ಆಗಿ ಬೆಳೆದು ಬಿಗ್ ಬಾಸ್ ಹೋಗಿ ಅಲ್ಲಿ ಬಿಗ್ಗೆಸ್ಟ್ ವಿನ್ನರ್ ಆದವರು ಇದ್ದಾರೆ. ಸೊ ಇದು ಹೇಗೆ ಅಂದ್ರೆ ಒಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಇಲ್ಲಿದ್ದವ್ರು ಅಲ್ಲಿ ಹೋಗ್ತಾ ಇದ್ರೆ ಅಲ್ಲಿದ್ದವ್ರು ಇಲ್ಲಿ ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ.
ಅವರು ಬೆಳಿಬೇಕು, ಚಾನೆಲ್ಗೂ ಹೆಲ್ಪ್ ಆಗ್ಬೇಕು, ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ. ಬಟ್ ಒಂದೇನು ಅಂದ್ರೆ ಬಿಗ್ ಬಾಸ್ಗೆ ನಮ್ಮ ಶೋ ಇಂದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಡ್ರೋನ್ ಪ್ರತಾಪ್ ಅವರು ಈ ಸಲ ನಮ್ಮ ಸೀಸನ್ ಅಲ್ಲಿ ಇದ್ದಾರೆ, ಅದು ಒಂದು ವಿಶೇಷತೆನೆ ಹೌದು. ಯಾಕಂದ್ರೆ ಟಾಪ್ ಟೂಗೆ ತಂದು ನಿಲ್ಸಿರೋದು ನಾವಲ್ಲ, ನೀವಲ್ಲ, ಇಡೀ ಕರ್ನಾಟಕ ತಂದು ನಿಲ್ಸಿದೆ ಅವ್ರನಲ್ಲಿ. ಸೊ ಅವ್ರು ಇಷ್ಟಪಡ್ತಾರೆ ಅಂದ್ಮೇಲೆ ಈ ಶೋ ಅವ್ರು ಯಾಕೆ ಇರಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ. ಬಟ್ ಅವ್ರು ಕೇಳಿದ್ದು ಅವ್ರ ಕೈಲಿ ಕಾಮಿಡಿ ಮಾಡಿಸ್ತೀರಾ ಅಂತ. ಖಂಡಿತವಾಗ್ಲೂ ಈ ಒಂದು ಶೋ ಇರೋದೇ ಅದಕ್ಕೆ. It's comedians versus non comedians. ಈ ಒಂದು ಶೋನ ಥೀಮ್ ಅದು. ಆಕ್ಟ್ ಮಾಡದೇ ಇರೋದನ್ನೆಲ್ಲ ಕರ್ಕೊಂಡ್ಬಂದು ಅವ್ರ ಕೈಲಿ ಆಕ್ಟ್ ಮಾಡಿಸಿ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳಿವೆ. ನನ್ನ ಉದಾಹರಣೆ ನನ್ನ ಹೆಂಡತಿನೇ ಇದ್ಲು, ಅಯ್ಯಪ್ಪ ಇದ್ದ, ಅವ್ರ ಸುನೀತಾ, ಸಿಂಗರ್ ಸುನೀತಾ ಅವ್ರು ಬಂದ್ರು, ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘ ಇದ್ದ, ಇವನ್ನೆಲ್ಲ ಕರ್ಕೊಂಡ್ಬಂದು ಅವ್ರಿಗೆ ಅವರು ಆಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವ್ರು ಇವತ್ತು ಅವ್ರು ಇನ್ನೊಬ್ರಿಗೆ ಆಕ್ಟಿಂಗ್ ಹೇಳ್ಕೊಡೋ ಮಟ್ಟಕ್ಕೆ ಬೆಳೆದ್ಬಿಡ್ಯಾರ. ಸೊ ಡ್ರೋನ್ ಪ್ರತಾಪ್ ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬ್ರದರ್. ಈ ಸೀಸನ್ ಮೆಂಟರ್ ಆಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದ್ರೂ ಆಗ್ಬೋದು. ಅವರಲ್ಲಿ ಅದನ್ನ ಆ ಒಂದು ಎಲ್ಲಾ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಪಾರ್ಟಿಸಿಪೇಟ್ ಮಾಡ್ಬೋದು, ನಾನ್ ಆರ್ಟಿಸ್ಟ್ ಮಾಡ್ಬೋದು, ಒಂದು ಟೀಚರ್ ಏನು ಯಾರು ಬೇಕಾದ್ರೂ ಮಾಡ್ಬೋದು ಅಂದಾಗ it's it's open for all. So Bigg Boss ಒಂದು ಸಖತ್ ಫೇಮ್ ಆಗಿದೆ, ಅಲ್ಲಿಂದ ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ, then they are they are coming here ಅಷ್ಟೇ. ಅದರಲ್ಲಿ ಏನು ವಿಷಯ ಏನಲ್ಲ. So anybody can be here ಅಷ್ಟೇ. ಆ್ಯಂಡ್ ಆಲ್ಸೋ ಬಿಗ್ ಬಾಸ್ ಅನ್ನೋದು ಬೇರೆ ಚಾನಲ್ ಆಗ್ತಾ ಇರೋ ಶೋ ಅಂತೂ ಅಲ್ಲ, ಅದು ಕಲರ್ಸ್ ಕನ್ನಡನೇ. ಸೇಮ್ ಟೀಮ್ ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ ಸೇಮ್ ಟೀಮ್ ಅಲ್ಲಿ ಡೈರೆಕ್ಟ್ ಮಾಡಿರೋದು. ನಾವೇ ಬಿಗ್ ಬಾಸ್ ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ, ಅವ್ರು ಯಾರೂ ಇಲ್ಲದೆ ಇದ್ದಾಗ ನಾವೇ ಮೀಟ್ ಮಾಡಿ why not ನೀವೇನು ಬರಬಾರ್ದು ಅಂತ ಮಾತಾಡಿ ಅವ್ರ ಡೌಟ್ನ ಕ್ಲಿಯರ್ ಮಾಡಿ ನಾವೇ ಎಲ್ಲ ಮಾಡಿ ಕರ್ಕೊಂಡ್ಬಂದು ಶೋ ಕೊಡ್ಸಿರೋದು. ಎಲ್ it's about ಇದು ಎರಡು ಕಲರ್ ಚಾನಲ್ ಕಲರ್ಸ್ ಕನ್ನಡ ಚಾನಲ್ದು ಶೋ ಆಗಿರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗೋದು ಅಂದ್ರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗ್ಲಿ ಬೇಡ ಅಂತ ಬಿಡೋದಾಗ್ಲಿ that is channel decision, it's for all ಅಷ್ಟೇ. See anybody can be here. ಕೇಳಿಸಿಲ್ಲ sir? ಅಲ್ಲ ಸರ್, ಮಾಡ್ತಾರಲ್ಲ ಸರ್, ಅಂದ್ರೆ ಇವಾಗ ಅದೇ ಅಲ್ವಾ ಚಾಲೆಂಜ್ ಇರೋದು ಶೋನ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇರೋದು ಅದು. It's very unpredicted. ಅಂದ್ರೆ ಇವರು ಹಿಂಗ್ ಇವ್ರು ಹಿಂಗೆಲ್ಲ ಮಾಡ್ಬೋದಾ ಅಂತ ಒಂದು ಕ್ವಶನ್ ಇರುತ್ತಲ್ಲ, ಎಸ್ ಮಾಡ್ಬೋದು ಅಂತ ತೋರಿಸಿದೆ.